ಅಣ್ಣ, ಇಲ್ಲಿ ಬೆಂಗಳೂರಿಗೆ ಅನ್ನ ತಿಂತೀರ, ಅನ್ನ ತಿಂತೀರ ಇಲ್ಲಿ ಕರ್ನಾಟಕದಲ್ಲಿ, ಮತ್ತೆ ಯಾರಿಗೆ ಸಪೋರ್ಟ್ ಮಾಡ್ತೀರಾ?
RCB ಅಂದ್ರೆ ಎಮೋಷನ್ನು. RCB ಅಂದ್ರೆ ನಮ್ಮ ಕನ್ನಡ, ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು. ಯಾವತ್ತೂ ನಾವು ಬಿಟ್ಕೊಡಲ್ಲ.
You see, me being from Gujarat, I am supporting RCB today.
RCB queen. ಈ ಸಲ ಕಪ್ಪು ಲಾಲಿಪಾಪ್. ಇವ್ರ ಫ್ಯಾಮಿಲಿ ಅಸ್ಸಾಂದವ್ರು. ಅಸ್ಸಾಂ ಅಲ್ಲೂ ಕ್ರೇಜ್ ಐತಿ. ಅಲ್ಲಿಂದ ಇವ್ರು ಬಂದು ಇಲ್ಲಿ ಟಿಕೆಟ್ ಹುಡ್ಕಾತಾರ, ಟಿಕೆಟ್ ಸಿಗತ್ತಿಲ್ಲ. ರೊಕ್ಕ ಕೊರಕ್ ರೆಡಿ ಅದಾರ ಮ್ಯಾಚ್ ನೋಡಕ್ಕೆ, ಬಟ್ ಟಿಕೆಟ್ ಸಿಗ್ತಾ ಇಲ್ಲ. RCB management ಅಂತೂ ರೊಕ್ಕ ಮುಗುಳಿಗೆ ಹೇರಿಸಿಟ್ಬಿಟ್ಟಾರ. ಎಲ್ಲಿ ಸಿಗ್ಬೇಕು? ನಮ್ಗ ಸಿಗಂಗಿಲ್ಲ ಟಿಕೆಟ್. 6 ತಿಂಗಳು, 6 ತಿಂಗಳಾಗೈತಿ. ಬಟ್ ಅವ್ರು ಇಷ್ಟು ಕನ್ನಡ ಮಾತಾಡತ್ತಾರ ಅವ್ರು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
17 ವರ್ಷ ಆದ್ರು RCBದವ್ರು ಕಪ್ ಗೆದ್ದಿಲ್ಲ. 18ನೇ ವರ್ಷ ಆಡತ್ತಾರ ಅಂದ್ರು RCB support ಮಾಡತ್ತೀರಿ. ರೀಸನ್ ಕೇಳ್ಬೋದು ನಾನು?
ಬೈ ಬರ್ತ್ ಕನ್ನಡಿಗ, ವಿರಾಟ್ ಕೊಹ್ಲಿ ಫ್ಯಾನು.
ಹಾ.
18ಅಲ್ಲ, ಅವರು 30 ವರ್ಷ ಗೆಲ್ಲಿಲ್ಲ ಅಂದ್ರು ಸಪೋರ್ಟ್ RCB.
RCBಗೆನೆ.
ಅದೊಂದು ಫೀಲಿಂಗ್ ಏನಿದಲ್ಲ, ಅದು ಯಾವ ಟೀಮ್ಗೂ ಬರಕ್ ಸಾಧ್ಯ ಇಲ್ಲ. ನಮ್ ಫ್ಯಾನ್ ಫಾಲೋಯಿಂಗ್ ಯಾರು ಬೀಟ್ ಮಾಡಕ್ ಸಾಧ್ಯ ಇಲ್ಲ. ಇವತ್ತು ವಿರಾಟ್ ಕೊಹ್ಲಿ ಸೆಂಚುರಿ ಹೊಡಿಬೇಕು, ನಾವು ಕೆಕೆ ಹೊಡಿಬೇಕು, ಎಲ್ಲರಿಗೂ ತೋರಿಸ್ಬೇಕು RCB ಏನಂತ.
ಅದ್ ನಿಜ. ಓಕೆ ಬ್ರೋ, ಮತ್ತೆ ಅಪೋಸಿಟ್ ಟೀಮಲ್ಲಿ ನಮ್ಮ ಕನ್ನಡಿಗ ಇವನಿದ್ದಾನೆ, ಯಾರು, ಪ್ರಸಿದ್ಧ ಕೃಷ್ಣ ಇದ್ದಾನೆ. ಸೊ ನಮ್ಮ ಮಿಯಾ ಬೈನು ಇದ್ದಾನೆ.
ಹೌದು, ಅವನು ಪಾಪ ನಮ್ಮ ಟೀಮ್ ಅವನೇ ಅಲ್ಲಿ ಹೋಗಿದ್ದಾರೆ.
ಅಲ್ಲಿ
ಇರ್ಲಿ, ಅವರು ಪರ್ಫಾರ್ಮ್ ಮಾಡ್ಲಿ, ಬೇಡ ಅಂತಲ್ಲ, ಬಟ್ RCB ಬಿಟ್ಕೊಡಲ್ಲ.
ಕೊಡಲ್ಲ, RCB win ಆಗ್ಬೇಕು.
Win ಆಗ್ಬೇಕು.
ನಿಜ, ಆಕ್ಚುಲಿ ಗ್ರೇಟ್. ಮತ್ತೆ ಬ್ರೋ, ಪ್ಲೇ ಆಫ್ಸಿಗೆ ಯಾರ್ಯಾರು ಸೆಲೆಕ್ಟ್ ಆಕಾರ ಅನ್ಸೈತಿ ಈ ವರ್ಷ?
ಮಿಕ್ಕಿದವ್ರದ್ದು ಗೊತ್ತಿಲ್ಲ, ನಮ್ಮ RCB ಬರ್ಬೇಕು ಈ ಸತ. ಫೈನಲ್ಸ್ ಗೆಲ್ಲೋದು ಅವ್ರದೇ ಡೆಫಿನೆಟ್. ಫೈನಲ್ಸ್ ಬರ್ಲಿ, ಪರ್ಫಾರ್ಮೆನ್ಸ್ ಮುಂದೆ ಮುಂದೆ ನೋಡೋಣ.
ಬ್ರೋ, ಲಾಸ್ಟ್ ಒಂದು ಕ್ವಶನ್ ಕೇಳ್ತೀನಿ. ಬ್ರೋ, ನೀವು ವಿರಾಟ್ ಕೊಹ್ಲಿ ಫ್ಯಾನ್ ಅಂತ ಹೇಳಿದ್ರಿ. ಸೊ ಅಕಸ್ಮಾತ್ ವಿರಾಟ್ ಕೊಹ್ಲಿ ಬೇರೆ ಟೀಮಿಗೆ ಹೋದ್ರೆ RCB support ಮಾಡ್ತೀರಾ ಇಲ್ಲ ವಿರಾಟ್ ಕೊಹ್ಲಿ ಸಪೋರ್ಟ್ ಮಾಡ್ತೀರಾ?
ವಿರಾಟ್ ಕೊಹ್ಲಿ ಒಂದೇ ಮಾತು, ಬೇರೆ ಟೀಮ್ಗೆ ಹೋಗಲ್ಲ.
ಹೋದ್ರೆ.
ಅವ್ನು ಇಲ್ಲೇ ಇರೋದು. ಬೈ ಚಾನ್ಸ್ ಅದು ಹೋದ್ರು RCB Virat ಕೊಹ್ಲಿನ ಮಾಡ್ತೀವಿ, ಬಟ್ RCB ಬಿಟ್ಕೊಡಲ್ಲ.
Bro, same question ಕೇಳ್ತೀನಿ. 17 ವರ್ಷ ಆದ್ರೂ ನಾವು ಕಪ್ ಗೆದ್ದಿಲ್ಲ. 18ನೇ ವರ್ಷ ಕಾಲಿಟ್ಟಿದೀವಿ ಅಂದ್ರೂ ನೀವು RCB support ಮಾಡ್ತಿದ್ದೀರಾ. ರೀಸನ್ ಕೇಳ್ಬೋದಾ?
See, we are very loyal fans, okay? ನಾವು ತುಂಬಾ ಲಾಯಲ್ ಫ್ಯಾನ್ಸ್ ಇದೀವಿ. So it is like I am little weak in Kannada, okay? So it is like one year if you don't win, like the 10 years also if you don't win, we can't change our sides.
Correct.
That to see, me being from Gujarat, I am supporting RCB today.
Guys,
That's strong fans we are. That's the main highlight. <laughs>
Sure, definitely. After seeing this video, RCB fan will be saying RCB queen.
Yeah.
बिन तेरे सनम मर मिटेंगे हम, आ मेरी जिंदगी।
Definitely, because she is from Gujarat.
Yes.
You guys also from Gujarat?
No.
Karnataka. You're from Karnataka.
He's from Kerala.
Kerala. Kerala.
Kerala.
Kerala.
Gujarat. Andhra.
Andhra.
No one from
No one from Karnataka, but they're also supporting to RCB.
Yes.
ಜಾಸ್ತಿ ಪ್ರೀತಿ ಅಲ್ಲ.
Oh, see.
ಕಲಿತಾ ಇದ್ದೀರಾ ಕನ್ನಡ, ಅದೇ ಖುಷಿ ಬ್ರೋ, ಅದೇ ಖುಷಿ ಬ್ರೋ. ಟೆನ್ಷನ್ ತಗೋಬೇಡಿ ಬ್ರೋ. ಮತ್ತೆ ತಾಯ್ನಾಡು ಅಂದ್ರೆ ಬೇರೆಯವ್ರ ಹೋಮ್ ಇದಕ್ಕೆ ಹೋಗ್ಬಿಟ್ಟು, ಹೋಮ್ ಗ್ರೌಂಡಿಗೆ ಹೋಗ್ಬಿಟ್ಟು ಮ್ಯಾಚ್ ಗೆದ್ಕೊಂಡ್ ಬಂದಿದ್ದೀವಿ. I mean, we came to our home ground Bengaluru. So you thought that RCB will win the match?
Yes.
Yes, definitely. They will, wherever they go, they will win the match.
Virat Kohli.
Kohli ಇದೆ.
Okay.
Virat Kohli ಇಲ್ಲ.
Bro, another question. You are supporting to RCB because of the Kohli?
No, No.
right.
Supporting RCB because of Bengaluru.
Bengaluru.
Yes.
Kannada.
Kannada.
Kannadiga.
Yes. Whoever player comes, whoever comes, will
Definitely RCB.
ಆವಾಗಿಂದ ಕಿಂಡಲ್ ಮಾಡ್ತಾವ್ರೆ ನಂಗೆ.
Bro, ತಲೆನೇ ಕೆಡ್ಸ್ಕೋಬೇಡಿ. ಇವನ್ ನಾನು ನಮ್ಮ ಫ್ರೆಂಡ್ಸ್ ಅವರಿಂದ ನಾವು ಅವ್ರಿಗೆ ಕಾಡಿಸ್ತೀವಿ, ಅವರು ನಮಗೆ ಕಾಡಿಸ್ತಾರೆ, ಅದು ಇದ್ದಿದ್ದೆ. ತಲೆನೇ ಕೆಡ್ಸ್ಕೋ ಬ್ರೋ. 16 ವರ್ಷ ಆದ್ರೂ ಕಪ್ ಗೆದ್ದಿಲ್ಲ ಅಂದ್ರು RCB support ಮಾಡ್ತೀರಿ?
Loyal.
Loyal.
Loyal matters.
Loyal matters, correct bro. Bro, ಅಂದ್ರೆ ಈಗ ನೀವು ಪರ್ಟಿಕ್ಯುಲರ್ ಆಗಿ ಕೊಹ್ಲಿ ಆಡ್ತಿದ್ದಾನೆ ಅದಕ್ಕೆ RCB ಅಂತ ಏನಾದ್ರು ಇದೆಯಾ? ಹಿಂಗೆ ಹಂಗೇನಿಲ್ಲ. ಸೊ ಬೆಂಗಳೂರಲ್ಲಿ ಇದೀವಿ, RCB support ಮಾಡ್ತೀವಿ ಹಂಗೆ ಬ್ರೋ. ಅಂದ್ರೆ ಏನಂದ್ರೆ ಮೇನ್ ಕನ್ನಡ ಅಂತ ಬಂದ್ರೆ ಅಪೋಸಿಟ್ ಟೀಮ್ ಅಲ್ಲಿ ನಮ್ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಇದ್ದಾನೆ, ಮತ್ತೆ ಎಷ್ಟೋ ವರ್ಷ ನಮ್ ಜೊತೆ ಆಡಿರೋ ಮಿಯಾಬ ಇದ್ದಾನೆ. ಯಾರು ನಿಮಗೆ ಯಾವ್ದು ವಿನ್ ಆಗ್ಬೇಕಂತೀರ?
RCB.
RCBನೇ. ಓಕೆ, ನಿಮಗೆ ಕೇಳಿದ್ರೆ ಬ್ರೋ. ಬ್ರೋ ನೋಡಿಲ್ಲೇ, ತಲೆ ಕೆಡ್ಸ್ಕೋಬೇಡ್ರಿ. ಇವರಿಬ್ರು ಫ್ರೆಂಡ್ಸ್, RCB, CSK. ಈಗ ನಾನು RCB, ಈ ಕ್ಯಾಮ್ರಾ ಹಿಡಿದ್ರೆ ನನ್ನ ಫ್ರೆಂಡ್ CSK. Friendship. Bro, ನಾವೊಂದು ಕ್ವಶನ್ ಕೇಳ್ಬೋದಾ ನಿಮಗೆ ಬ್ರೋ? ಅಂದ್ರೆ ಏನಕ್ಕೆ CSK support ಮಾಡ್ತೀರಾ ಅಂತ?
ಬ್ರೋ, ಮೇನ್ ರೀಸನ್ ಬಂದು ಧೋನಿಗೆ ಬ್ರೋ.
ಧೋನಿ ಇದಾನ, ಓಕೆ.
ಧೋನಿ ಮತ್ತೆ ಬೌಲರ್ ಬಂದು ಪತಿರಾನ ಬ್ರೋ. ಅವ್ರಿಬ್ಬರಿಗೆ ನಾನು ಜಾಸ್ತಿ ಸಪೋರ್ಟ್ ಮಾಡೋದು.
ಓಕೆ ಬ್ರೋ, I agree, ನೀವು ಸಪೋರ್ಟ್ ಮಾಡ್ತಾರೆ ಬ್ರೋ. ಒಂದೇ ಕ್ವಶನ್ ಅಂದ್ರೆ ಇವಾಗ ಅಕಸ್ಮಾತ್ ಧೋನಿ ಮತ್ತೆ ಧೋನಿ ಈ ಕಡೆ RCB ಬಂದು ಆಡಿದ್ರೆ ಅವಾಗ CSKನಾ RCBನಾ?
CSK.
CSK bro.
Pathirana ಇದ್ದಾನಲ್ಲ.
CSKನೇ. ಅಕಸ್ಮಾತ್ ಓಕೆ, CSKನು CSK bro, ಅಂದ್ರೆ ಇಬ್ರು ಬೇರೆ ಟೀಮಿಗೆ ಹೋಗ್ತಾರೆ. ಓಕೆ, ಅಕಸ್ಮಾತ್ ಹೋದ್ರೆ ಬೇರೆ ಟೀಮಿಗೆ ಹೋದ್ರೆ Bro, ಹೋದ್ರೆ ಅಕಸ್ಮಾತ್ ಹೋದ್ರೆ ನಿಮ್ದು ಯಾವ ಟೀಮ್?
ಅವ್ರು ಹೋಗಲ್ಲ ಬ್ರೋ. ಮುಖ ನೋಡಿ ಬ್ರೋ, ಕ್ಯಾಮ್ರಾಮನ್. CSK ಆಯ್ತಾ, ಅವ್ರ ಟೀಮ್ಗೆ ಸಪೋರ್ಟ್ ಮಾಡ್ತೀನಿ. ಅಲ್ಲಿ ಹೋದ್ರೂ ಪರವಾಗಿಲ್ಲ, ಆದ್ರೂ ಇವ್ರಿಗೆ.
ಅದೇ ಮತ್ತೆ ನಾವು ನೀವು ಸ್ಟಾರ್ಟಿಂಗ್ ಧೋನಿ ಮತ್ತೆ ಪತಿರಣ ಇದ್ದಾನೆ.
ಅವ್ರಲ್ಲಿ ಹೋಗ್ಬಿಟ್ರಲ್ಲ, ಆದ್ರೂ ಇವ್ರಿಗೆ ಸಪೋರ್ಟ್ ಮಾಡ್ಬೇಕು.
ಮತ್ತೆ ನೀವು ಸ್ಟಾರ್ಟಿಂಗ್ ಅಂದ್ರೆ ನೀವು ಸ್ಟಾರ್ಟಿಂಗ್ ಹೇಳಿರೋ ಸ್ಟೇಟ್ಮೆಂಟ್ ನೀವು ವಾಪಸ್ ತಗೋಬೇಕು. ನೀವು ಹೇಳಿರೋದು ಅವ್ರು ಅಂತ ಹೇಳಿದ್ರು.
ಇವ್ರು ಸಪೋರ್ಟ್ ಮಾಡ್ಬೇಕಲ್ಲ, ಇವ್ರಿಗೆ ಯಾರು ಇರಲ್ಲ ಅಲ್ಲ, ನಾವ್ ಇರ್ತೀವಲ್ಲ ಫ್ಯಾನ್ಸ್, ಫ್ಯಾನ್ ಬೇಸ್.
ಓಕೆ, ಅಂದ್ರೆ ಆವಾಗ ಧೋನಿ ಹೋಯ್ತು, ಫಸ್ಟ್ ಧೋನಿ, ಆಮೇಲೆ ಧೋನಿ.
ಇಲ್ಲ, ಸುಮ್ಮನೆ.
ಓಕೆ ಬ್ರೋ, ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀರಾ RCB?
ನಮ್ದೇ bro.
Okay, thank you bro.
Bro, ಸೋತೆ ಇಲ್ಲ.
Thank you bro.
ಈ ಸಲ ಕಪ್ಪು ಲಾಲಿಪಾಪ್, ಈ ಸಲ ಕಪ್ಪು ಲಾಲಿಪಾಪ್.
अभी बताता है भाई, अभी बताता है। अभी तूने किया ना, अभी बताता है।
ಅಲ್ಲ, 2 ವರ್ಷ ಬ್ಯಾನು ಬ್ರೋ.
ಬ್ರೋ, ನಾನೊಂದು ಹೇಳಕ್ ಇಷ್ಟಪಡ್ತೀನಿ. ಇವ್ರಂದ್ರು ಏನಂದ್ರೆ, ನಾ ಇವರೆಲ್ಲ RCB fans, ಈ ಸಲ ಕಪ್ ನಮ್ದೇ ಅಂದ್ರು. ಇವರು ಈ ಸಲ ನಿಮ್ದೇ ಲಾಲಿಪಾಪ್ ಅಂತ ಹೇಳಿದ್ರು.
ಹಂಗಲ್ಲ, ಈ ಸಲ ಕಪ್ಪು ಲಾಲಿಪಾಪ್.
ಹಾ, ಈ ಸಲ ಕಪ್ಪು ಲಾಲಿಪಾಪ್. ಓಕೆ, ಸ್ಲೋಗನೇ ಮ್ಯಾಟರ್ ಮಾಡ್ತೀನಿ ಬ್ರೋ. ನಾನೇನ್ ಹೇಳ್ತೀನಿ ಅಂದ್ರೆ, ಒಂದೇ ಮಾತು ಏನಂದ್ರೆ, ನೀವು ನಿಮ್ದು ಹುಳುಕನ, I mean ನಿಮ್ ತಟ್ಟೆಯಲ್ಲಿ 2 ವರ್ಷ ನಾ ಬ್ಯಾನ್ ಆಗಿರೋದು ಹೇಳ್ತಿಲ್ಲ, ನಾವು ನಮ್ಮ ಕಡೆ ಕಪ್ಪಿಲ್ಲ ಅಂತ ಹೇಳ್ತಿದ್ರೆ. ಒಂದ್ ನಿಮಿಷ. ಸೊ ನಾವ್ ಏನಂತೀವಿ ಅಂದ್ರೆ, ನಮ್ ತಟ್ಟೆಯಲ್ಲಿ ಹೆಗಣ ಇಟ್ಕೊಂಡು ಮಂದೆ ತಟ್ಟಿಲಿ ಇಲಿದೆ ಅಂತ ಹೇಳಕ್ ಹೋಗ್ತಿದ್ದೀರಾ ಅಂತ ಹೇಳ್ದೆ.
ಐದು ಕಪ್ಪು ಬ್ರೋ, ಎರಡು ಇದು ಬ್ರೋ, 2 ವರ್ಷ ಬ್ಯಾನ್, ಟೋಟಲಿ ಸೆವೆನ್. ತಲೆ ಫಾರ್ ರೀಸನ್, ತಲೆ ಫಾರ್ ರೀಸನ್.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಬ್ರೋ.
Years ban, 2 years.
ಇವಾಗ CSK ಇರೋದು seven position, Thala for a reason. Thank you bro. Run rate ಇರೋದು -0.77, Thala for a reason.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
Thank you bro, bye bro. Okay bro.
RCB ಅಂದ್ರೆ ಎಮೋಷನ್ನು. RCB ಅಂದ್ರೆ ನಮ್ಮ ಕನ್ನಡ, ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು. ಯಾವತ್ತೂ ನಾವು ಬಿಟ್ಕೊಡಲ್ಲ. ಸೋತ್ರು ಗೆದ್ರು 600 ಸರಿ ಅಲ್ಲ, ನಾವು ಜೀವ ಸತ್ರು RCBನೇ. RCB RCB ಅಷ್ಟೇ. ಅಲ್ಲ, 2003 World Cup yellow colour ನಮಗೆ PCOD problem ಥರ. 2003 ವರ್ಲ್ಡ್ ಕಪ್ಪಲ್ಲಿ ನಮ್ಮ ಸೋತ್ರು, 2023ನೂ ಸೋತ್ರು. ಬಟ್ ಯೆಲ್ಲೋ ಕಲರು ಅಂದ್ರೆ ನಮ್ಗೆ ಆಗಲ್ಲ. ಬಟ್ ಯಾವತ್ತಿದ್ರು RCB RCBನೇ. ನಮ್ಮ ಬೆಂಗಳೂರು, ನಮ್ಮ ಕನ್ನಡ, ನಮ್ಮ ಹೆಮ್ಮೆ, ನಮ್ಮ ಕರ್ನಾಟಕ, ನಮ್ಮ ನೆಲ, ನಮ್ಮ ಜಲ. ಯಾವತ್ತೂ ಬಿಟ್ಕೊಡಲ್ಲ RCBನ.
ನೋಡಿಲ್ಲಿ ಅವರ ಅಣ್ಣ ಒಂದು ಆನ್ಸರ್ ಮಾಡಿದ.
ಒಂದೊಂದು ಒಂದು ಮಾತು ಹೇಳ್ತೀನಿ, ಕೇಳ್ಕೊಂಬಿಡಿ. ಏನ್ ಗೊತ್ತಾ, ಒಂದೊಂದು ಮ್ಯಾಚ್ ಸೋತೋಗ್ಬಿಟ್ರೆ ಅಂದ್ಬಿಟ್ಟು ನಾವು ಬಿಟ್ಕೊಡೋಗಲ್ಲ, ಬಿಟ್ಕೊಡೋಕ್ ಹೋಗಲ್ಲ.
ಒಂದು ಮ್ಯಾಚ್
20 ಮ್ಯಾಚ್ ಸೋತೋಗ್ಲಿ, ನಾವು ಬಿಟ್ಕೊಡಲ್ಲ.
ಸಾವಿರ RCBನೇ.
ನಮ್ಮನ್ನ RCB RCB ಅಷ್ಟೇ.
ಈ ಉಸಿರೋರ್ಗೆ RCBನೇ.
RCBನೇ.
ಸಾಯೋವರೆಗೂ RCBನೇ. ಕೊಹ್ಲಿ ಇರ್ಲಿ, ಕೊಹ್ಲಿ ಬರ್ಲಿ, ಯಾರು ಬರ್ಲಿ, ಯಾರೇ ಹೋಗ್ಲಿ, RCB RCBನೇ.
ಕಣ್ಣ ಮೇಲೂ ನಮ್ಮೂರೇ
ನಮ್ಗೆ ಮೇಲು.
ಕನ್ನಡ.
ಕನ್ನಡಿಗರ ಗತ್ತು, ಕನ್ನಡಿಗರ ಯಾವತ್ತಿಷ್ಟೇ. ಕನ್ನಡಿಗರ ನೆಲ, ಕನ್ನಡಿಗರ ಜಲಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀವಿ. ನಮ್ಮ RCB, ನಮ್ಮ ಬೆಂಗಳೂರು, ಏನೇ ಬಂದ್ರು RCB ಅಷ್ಟೇ.
ಜೈ RCB.
RCB.
ನೋಡಿಲ್ಲಿ, ನಾ ಬರೇ ಜಸ್ಟ್ ಅವ್ರಿಗೆ ಮೈಕ್ ಹಿಡಿದೆ. ಅವ್ರ ಒಂದ ಎಷ್ಟು ನಾ 1000 ಕ್ವಶನ್ ಕೇಳಿದ್ರು, ಅವ್ರ ಕಡೆ ಒಂದ ಆನ್ಸರ್ದಾಗ ಎಲ್ಲ ಆನ್ಸರ್ ಹೇಳಿದ್ರು. ಒಂದ್ ಆನ್ಸರ್ ಮಾಡಿದ್ರು, ಎಷ್ಟೋ ಕ್ವಶನ್ ಕೇಳಿ ಒಂದ್ ಆನ್ಸರ್ದಾಗ ಎಲ್ಲ ಕವರ್ ಅಪ್ ಮಾಡಿದ್ರು. ಬೈ, ಈ ಕಡೆ ಹಿಡಿ ಬೈ ಒಂದ್ ನಿಮಿಷ. ನಿಮ್ದ ಮಾತು ಕನ್ನಡಿಗ ಬರ ಹೆಮ್ಮೆ ಅಥವಾ ಜೈ RCB by. ಇವತ್ತು
ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು. ಕನ್ನಡ, RCB Kannada.
Bro, ಅಂದ್ರೆ 17 ವರ್ಷ ಆದ್ರೂ RCB cup ಗೆದ್ದಿಲ್ಲ ಅಂದ್ರು ನೀವು RCB support ಮಾಡತ್ತೀರಿ. ಸೊ ಎದಕ್ಕಂತ ಕೇಳ್ಬೋದು ಬ್ರೋ?
ನಾವು ನಮ್ಮದು ಹೆಸರು ಮಾಧವ್ ಬೋರ್ಬರುವ. ನಾವು ಇಲ್ಲಿ ಬೆಳ್ಳಂದೂರಲ್ಲಿ ನಾವು ಇರಿಸಿದ್ದೀವಿ. ನಾವು ಬೆಸ್ಟ್ ಫ್ರೆಂಡು ವಿರಾಟ್ ಕೊಹ್ಲಿ. ನಾವು ಇವತ್ತು ಮ್ಯಾಚ್ ನೋಡೋಕ್ಕೆ ಫಸ್ಟ್ ಟೈಮ್ ಬಂದಿದ್ದೀವಿ ಆ್ಯಕ್ಚುಲಿ. ನಮಗೆ ಟಿಕೆಟ್ ಸಿಗಲ್ಲ, ಆಫ್ಲೈನು ಸಿಗಲ್ಲ, ಆನ್ಲೈನು ಸಿಗಲ್ಲ. ನಾವು ಇಬ್ಬರು ಮಕ್ಕಳು ತಗೊಂಡು ಬಂದಿದ್ದೀವಿ. ನಾವು ಮಕ್ಕಳಿಗೆ ಜಾಸ್ತಿ ಇಂಟ್ರೆಸ್ಟ್ ಇದೆ, ನಮಗೂ ಇಂಟ್ರೆಸ್ಟ್ ಇದೆ. ನಾವು ಅದಕ್ಕೆ ನಾವು ಅತಿಬೇಲಿಂದ ನಾವು ಬಂದಿದ್ದೀವಿ ಆ್ಯಕ್ಚುಲಿ.
ಬ್ರೋ, ಅಂದ್ರೆ ನಿಮ್ದು ಮದರ್ ಟಂಗ್ ಬ್ರೋ?
ಸರಿ.
ಅಂದ್ರೆ ನಿಮ್ದು ಪ್ರಾಪರ್ ಬೆಂಗಳೂರಾ?
ಪ್ರಾಪರ್ ಅಸ್ಸಾಂ ನಾವು. ನಾನು ಅಸ್ಸಾಂ, ಹೌದು. ನಮಗೆ 10 ವರ್ಷದಿಂದ ನಮಗೆ IPL ನೋಡೋಕ್ಕೆ ತುಂಬ ಇದು ಇಂಟ್ರೆಸ್ಟ್ ಇದೆ. ನಾವು ಆ್ಯಕ್ಚುಲಿ ನಾವು ಟೈಮಿಂಗ್ ಸಿಗಲ್ಲ ಆ್ಯಕ್ಚುಲಿ. ನಾವು ಅದಕ್ಕೆ ಫಸ್ಟ್ ಟೈಮ್ ಇಲ್ಲಿ ಬೆಂಗಳೂರಲ್ಲೇ ಮ್ಯಾಚ್ ಇದೆ ಅಂದರೆ ನಾವು ಬಂದಿದ್ದೀವಿ ಆ್ಯಕ್ಚುಲಿ.
ಓಕೆ, ಇವಾಗ ನೋಡಕ್ ಹೋಗ್ತಿದ್ದೀರಾ?
ಅದಕ್ಕೆ ನಾವು ಟಿಕೆಟ್ ಸಿಗಲ್ಲ ಇವತ್ತು.
ಇಲ್ಲ. ಸೊ ಅಸ್ಸಾಮಿಂದ ಬಂದಿದ್ದೀರಾ ಇಲ್ಲಿ?
ಅಲ್ಲ, ನಾವು ಇವತ್ತು 6 ತಿಂಗಳ ಆಗಿದೆ.
ಓಕೆ ಓಕೆ
ನಾವು ಅದಕ್ಕೆ ನಾವು ಇವತ್ತು ಇಲ್ಲಿ ಬೆಂಗಳೂರಲ್ಲಿ ಇದ್ದೀನಿ ಇವತ್ತು. ಸೊ
ಟಿಕೆಟ್ ಸಿಗ್ತಾ ಇಲ್ಲ.
ಹೌದು, ನಾವು ಇವಾಗ ಇವತ್ತು ಔಟ್ಸೈಡಲ್ಲಿ ಇದ್ದೀನಿ, ಟಿಕೆಟ್ ನಮಗೆ ಸಿಗ್ತಾ ಇಲ್ಲ ಇವತ್ತು. ನಾವು ಅದಕ್ಕೆ ತುಂಬ ಬೇಜಾರಾಗಿದೆ ನಮಗೆ.
ನೋಡ್ರಿ ಇಲ್ಲಿ ಇವ್ರ ಫ್ಯಾಮಿಲಿ ಅಸ್ಸಾಂದವ್ರು. ಅಸ್ಸಾಂ ಅಲ್ಲೂ ಕ್ರೇಜ್ ಐತಿ. ಅಲ್ಲಿಂದ ಇವ್ರು ಬಂದು ಇಲ್ಲಿ ಟಿಕೆಟ್ ಹುಡ್ಕಾತಾರ, ಟಿಕೆಟ್ ಸಿಗತ್ತಿಲ್ಲ. ರೊಕ್ಕ ಕೊರಕ್ ರೆಡಿ ಅದಾರ ಮ್ಯಾಚ್ ನೋಡಕ್ಕೆ, ಬಟ್ ಟಿಕೆಟ್ ಸಿಗ್ತಾ ಇಲ್ಲ. RCB management ಅಂತೂ ರೊಕ್ಕ ಮುಗ್ಲಿಕ್ಕೆ ಹೆರಿಸಿಟ್ಬಿಟ್ಟಾರ, ಎಲ್ಲಿ ಸಿಗ್ಬೇಕು? ನಮ್ಗೆ ಸಿಗಂಗಿಲ್ಲ ಟಿಕೆಟ್. ಅಪ್ಪಿ, ಏನು ಹೇಳ್ತಿ RCB ಫ್ಯಾನ್ಸಿಗೆ?
ನಾನು ವಿರಾಟ್ ಕೊಹ್ಲಿಗೆ ಇಷ್ಟ.
ಓ, ನಿನಗೆ ವಿರಾಟ್ ಕೊಹ್ಲಿ ಇಷ್ಟನಾ?
ಹಾ.
ಸೊ ಇವತ್ತು RCB match ಗೆಲ್ತೈತಿ?
RCB ಗೆಲ್ತಾರೆ.
ಗೆಲ್ತಾರಲ್ಲ? Okay, thank you.
RCB win.
Bro, ನೀನು ಹೇಳ್ತಿ RCB ಫ್ಯಾನ್ಸಿಗೆ?
ನಂದು ಬೆಸ್ಟ್ ಫ್ರೆಂಡ್ ನಂದು ವಿರಾಟ್ ಕೊಹ್ಲಿ. ಇವಾಗ ನನಗೆ ಮ್ಯಾಚ್ ನೋಡೋಕೆ ಇಷ್ಟ ಐತೆ. 2 ಗಂಟೆಯಿಂದ ಬಂದಿದ್ದೀರಿ, ನಾವು ಇಲ್ಲಿ ನಿಂತ್ಕೊಂಡಿದ್ದೀರಿ ಅಂದರೆ ಟಿಕೆಟ್ ಸಿಗ್ತಾ ಇಲ್ಲ.
2 ಗಂಟೆಗೆ ಬಂದಿದ್ದೀರಾ?
ಹಾಂ ಸರ್.
2 ಗಂಟೆಯಿಂದ ಬಂದು ಹುಡುಕಿದ್ರು ಇನ್ನೂ ಟಿಕೆಟ್ ಸಿಕ್ಕಿಲ್ಲ.
ನಾವು ಅದಕ್ಕೆ ತುಂಬ ಬೇಜಾರಾಗಿದೆ ನಮಗೆ ಆ್ಯಕ್ಚುಲಿ. ಫಸ್ಟ್ ಟೈಮ್ ನಾವು ಬಂದಿದ್ದೀವಿ, ತುಂಬ ನಮಗೆ ಇಂಟ್ರೆಸ್ಟ್ ಇದೆ ಆ್ಯಕ್ಚುಲಿ, ನಮ್ಮ ಮಕ್ಳಿಗೆ ಇಂಟ್ರೆಸ್ಟ್ ಇದೆ. ಅದಕ್ಕೆ ನಾವು ಆ್ಯಕ್ಚುಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ನಮಗೆ ಟಿಕೆಟ್ಸ್ ಬೇಕು ಆ್ಯಕ್ಚುಲಿ.
ಯಾರು ಟಿಕೆಟ್ ಕೊಡ್ತಾ ಇಲ್ಲ ಪಾಪ. ಅವ್ರು ಬಂದು ಹುಡುಗಿಯರು ಇನ್ನೂ ಮಟ ಟಿಕೆಟ್ ಸಿಕ್ಕಿಲ್ಲ ಬ್ರೋ. ಇವ್ರಿಬ್ರು ಅಂದ್ರೆ ಬ್ರೋ, ನೀವು ಬೆಂಗಳೂರಲ್ಲಿ ಎಷ್ಟು ಎಷ್ಟು ಇದನ್ನಾಯ್ತು?
ಅಲ್ಲಿ 6 ತಿಂಗಳ.
6 ತಿಂಗಳು, 6 ತಿಂಗಳಾಗೈತಿ. ಬಟ್ ಅವ್ರು ಇಷ್ಟು ಕನ್ನಡ ಮಾತಾಡತ್ತಾರ. ಅವ್ರು ಇಲ್ಲೇ ಇದ್ಕೊಂಡೆ ಟಸ್ ಪಸ್ ಇಂಗ್ಲೀಷ್ ಮಾತಾಡೋರಿಗೆ ಇವ್ರ ವಿಡಿಯೋ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ, ಮಕ್ಕಕ್ಕೆ ಹೊಡೆದಂಗೆ ಆಗಿರ್ತೈತಿ ಅವ್ರಿಗೆ. ಇವ್ರು ಕನ್ನಡ ಮಾತಾಡತ್ತಾರ ಅವ್ರು. Bro, hats off, thank you bro. ನನಗೇನ್ರ RCB ticket ಸಿಕ್ತಂದ್ರೆ ನೀವು ನಂಬರ್ ಇಸ್ಕೋತೇನೆ, ನಾನು ಸ್ಪಾನ್ಸ್ ಮಾಡ್ತೇನೆ.
Thank you, thank you so much, thank you.
Thank you bro, thank you. Jai RCB.
Jai RCB.
Jai RCB.
RCB win.
Win.
ನಮ್ದು ಎಲ್ಲರದ್ದು ಸಪೋರ್ಟ್ ಇದೆ.
ಸಪೋರ್ಟ್ ಇದೆ. Thank you bro. Bro, RCB didn't won the match from 17 years. This is the 18th year. So you are also supporting the RCB then also? Why? Reason?
Because we are loyal fans.
Yes.
Okay.
We have loyalty lot.
Okay, I saw that here Kerala is there.
Yes.
From you are a fan from Kerala.
Kerala.
Fans, yeah.
Okay.
We have traveled 900 kilometers.
900 kilometers.
Only to watch this match.
Match, bro, next level, bro.
ಕೇರಳದಿಂದ fans ಬಂದಾರ, RCB fans. 900 kilometers journey ಮಾಡಿ ಮ್ಯಾಚ್ ನೋಡಾಕ ಬೆಂಗಳೂರಿಗೆ ಬಂದಾರ. ಅವ್ರದ್ದು ಒಂದು ಜರ್ಸಿ ರೆಡಿ ಮಾಡ್ಕೊಂಡ್ ಬಂದಾರ. ಇಲ್ಲಿ ನೋಡ್ಬೋದು ಇವ. ಇದನ್ನ ನೋಡಿದ್ರೆ ಬೆಂಗಳೂರದಾಗಿದ್ದು RCBಗೆ ಯಾರು ಸಪೋರ್ಟ್ ಮಾಡಂಗಿಲ್ಲ, ಅವ್ರಿಗೆಲ್ಲ ಮಕ್ಕಕ್ಕೆ ಹೊಡೆದಂಗೆ ಆಗಿರ್ತೈತಿ.
17 ವರ್ಷ ಆದ್ರೂ ಕಪ್ ಗೆದ್ದಿಲ್ಲ ಅಂದ್ರು ನೀವು ಸಪೋರ್ಟ್ ಮಾಡತ್ತೀರಿ. ಸೊ ರೀಸನ್ ಏನಂತ ಕೇಳ್ಬೋದು ನಾವೇ?
ಸರ್, ಒಂದು ನಾವು ಹುಟ್ಟು ಬೆಳೆದಿದ್ದು ಇಲ್ಲಿ. ಇನ್ನೊಂದು ನಾವು ನಮ್ಮ ತಾಯಿಗೆ ಸಪೋರ್ಟ್ ಮಾಡ್ತೀವಿ, ಯಾರಿಗೆ ಮಾಡೋಣ.
ನಿಜ.
ಎರಡನೇದು ಬಂದು ಕ್ರೀಡೆ ಕ್ರೀಡೆ ಥರ ನೋಡಿ, ಎಲ್ಲ ಇಂಡಿಯಾ ಪ್ಲೇಯರ್ಸ್ಗಳೇನೆ ಎಲ್ಲರೂ.
ಸರ್.
ಎಲ್ಲಾರು ಇಂಡಿಯಾ ಪ್ಲೇಯರ್ಸ್ಗಳೇನೆ.
ನಿಜ.
ಎಲ್ಲರೂ ಸಪೋರ್ಟ್ ಮಾಡಬೇಕು. ಕ್ರೇಜ್ ಇರಲಿ, ಆದರೆ ತುಂಬ ಕೆಟ್ಟ ರೀತಿಲಿ ಬೇಡ ಅಷ್ಟೇ.
ಬ್ರೋ, ಇವರು ಭಾಳ ಅಂದ್ರೆ ಕರೆಕ್ಟ್ ಮೆಸೇಜ್ ಕೊಟ್ರೆ. ಅವ್ರು ಒಂದೇದು ಹೇಳಿದ್ರೆ ಏನಂತಂದು ಹೇಳಿ, ಕನ್ನಡತ್ವ ಬಿಡಬಾರ್ದ, ನಾವು ಇಲ್ಲೇ ಹುಟ್ಟು ಹುಟ್ಟು ಬೆಳೆದಿದ್ದು ಊರೇ, ಸೊ ಸಪೋರ್ಟ್ ಮಾಡ್ತೇವೆ ಬೆಂಗಳೂರಿಗೆ. ಅವ್ರು ಹೇಳಿದ್ದು ನೀನು ಕರೆಕ್ಟ್ ಐತಿ. ಕ್ರೀಡೆ ಕ್ರೀಡೆ ಒಳಗೆ ನೋಡ್ಬೇಕು. ಅತಿ ತಿರುಗು ಕರ್ಕೊಂಡೋಗಿ ಒಂದು ಯಾವುದೋ ಪ್ಲೇಯರ್ಸಿಗೆ ಇದು ಮಾಡಬಾರ್ದು. ಚಾಲು ಆತಲ್ಲ ಮ್ಯಾಚ್ ನೋಡ್ರಿ. Okay, thank you bro. Crazy ಐತಿ ನೋಡ್ರಿ ಇಲ್ಲಿ. ಬರೋಬ್ಬರ ಬಂತಲ್ಲಿ. ಹೌದು ಅಲ್ಲ, ಕ್ರೇಜ್ ಮಾತ್ರ ನೆಕ್ಸ್ಟ್ ಲೆವೆಲ್ ಐತಿ. ಎಲ್ಲರೂ ಪಾಪ ಫುಲ್ ರಶ್ನಾಗ ಅದಾರ ಬ್ರೋ. ಬ್ರೋ, 16 ವರ್ಷ, ಸಾರಿ, 17 ವರ್ಷ ಆದ್ರೂ ಕಪ್ ಗೆದ್ದಿಲ್ಲ, 18ನೇ ವರ್ಷ ಇದೆ ಅಂದ್ರು ನೀವು RCB support ಮಾಡಾಕತ್ತೀರಿ. ಸೊ ರೀಸನ್ ಏನಂತ ಕೇಳ್ಬೋದಾ?
ನಾನು ಹೇಳೋದು ಒಂದೇ ಬ್ರೋ, 18 ವರ್ಷ ಗೆದ್ದಿಲ್ಲ.
ಇದು 18ನೇ ವರ್ಷ.
18ನೇ ವರ್ಷ ಇದು. 17 ವರ್ಷ ಗೆದ್ದಿಲ್ಲ. This is 18th year. ನಮ್ಮ ವಿರಾಟದ ಏನ್ ಬ್ರೋ ನಂಬರು?
18.
ಏನ್ ಯಾಕೋ ನಮ್ಮ ಯೂನಿವರ್ಸ್ ನಮ್ಮ ಕಡೆನೇ ಇದೆ ಅನ್ಸ್ತಿಲ್ವ?
ಹೌದಿಲ್ಲ? ನನಗೂ ಹಂಗ ಅನಿಸ್ತು ಬಿಡೆ. ಅದ್ ಕರೆ ಐತಿ.
ಅದಕ್ಕೇನೆ ಯಾರೋ ಇವಾಗ ಕಪ್ಪು ಹೇಳಿದ್ರು ಬ್ರೋ, ಕಪ್ಪು ಎತ್ತಿದ್ರೆ ಒಂದು ಕಪ್ಪು ಚುಕ್ಕಿನೂ ಇಲ್ದೇ ಇರಂಗೆ ಎತ್ತಬೇಕು. ಏನ್ ಹೇಳ್ತೀರಾ ನೀವ್ ಹೇಳಿ? ಒಂದು ಕಪ್ಪು ಚುಕ್ಕಿನೂ ಇಲ್ಲದೆ ಎತ್ತಬೇಕು ಬ್ರೋ.
ಬ್ರೋ, ಈ ನಿಜ. ನಾನು ಒಂದೇನೋ ಹೇಳ್ಬೇಕು ಬ್ರೋ. ಏನಂದ್ರೆ ನನಗೂ ಒಂದಿಷ್ಟು ಜನ ಹೇಳಿದ್ರು ಬ್ರೋ, ಏನಂದ್ರೆ ನೀವು ಅಂದ್ರೆ ತಾವು ಬ್ಯಾನ್ ಆಗಿರೋದ್ ಬಿಟ್ಟು ನಮ್ಮ ಹತ್ರ ಕಪ್ಪಿಲ್ಲ ಅಂತ ಹೇಳಿದ್ರು. ಓಕೆ, ನಾನು ಅವ್ರಿಗೆ ಒಂದು ಮಾತು ಹೇಳ್ತೀನಿ, ಏನು ಗೊತ್ತಾ? ತಮ್ಮ ತಟ್ಟೆಯಲ್ಲಿ ಹೆಗ್ಗಣ ಇದೆ. ಸೊ ಬೇರೆಯವ್ರ ತಟ್ಟಲ್ಲಿ ಇಲಿ ಹುಡುಕ್ತವ್ರೆ, ಇಲಿ ಹುಡುಕ್ತವ್ರೆ. ಏನ್ ಮಾಡೋದ್ ಬ್ರೋ?
ಅಲ್ಲ.
ನಿಜ ತಾನೆ?
ಜೈಲಲ್ಲಿ ಜಾಸ್ತಿ ಹೆಗ್ಗಣ ಓಡಾಡತ್ತೆ, ಅದ್ ಬಿಡಿ.
ಬ್ರೋ, ಮತ್ತೆ ನೀವು ಹೇಳಿದ್ರು ಕಿಂಗ್ ಕೊಹ್ಲಿ ಅಂತ. ಸೊ ಕಿಂಗ್ ಕೊಹ್ಲಿ ಅವರು ಬೇರೆ ಟೀಮಿಗೆ ಹೋದ್ರೆ ಅವಾಗ RCB support ಮಾಡ್ತೀರಾ, ಕಿಂಗ್ ಕೊಹ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ?
RCB.
RCB.
ಏನೇ ಆದ್ರೂ RCB.
RCB.
Bangalore.
Second preference ಬೇಕಾದ್ರೆ ಕೊಹ್ಲಿ ಚೆನ್ನಾಗಿ ಆಡ್ಲಿ, ಬಟ್ RCB match ಗೆಲ್ಲಿ.
ವಿರಾಟ್ ಕೊಡ್ತೀವಿ.
ಕರೆಕ್ಟಾ?
ನಾವು ಬೇರೆ
ಅವರು RCBಗೋಸ್ಕರ ಇಷ್ಟು ವರ್ಷ ಮಾಡಿದ್ದಾರೆ.
ಹಂಗಲ್ಲ, ನೀವು RCB
ಅಂದ್ರೆ ನೀವು ಬೆಂಗಳೂರವ್ರ, ಅದಕ್ಕೆ ಸಪೋರ್ಟ್ ಮಾಡ್ತೀರಾ ಇಲ್ಲ ಬೇರೆ?
ಅಣ್ಣ, ಇಲ್ಲಿ ಬೆಂಗಳೂರಿಗೆ ಅನ್ನ ತಿಂತೀರ, ಅನ್ನ ತಿಂತೀರ ಇಲ್ಲಿ ಕರ್ನಾಟಕದಲ್ಲಿ. ಮತ್ತೆ ಯಾರಿಗೆ ಸಪೋರ್ಟ್ ಮಾಡ್ತೀರಿ? RCB support ಮಾಡ್ತೀನಿ ಇಲ್ಲ ಸನ್ರೈಸ್ಗೆ ಸಪೋರ್ಟ್ ಮಾಡ್ತೀನಿ?
ನಿಜ, ನಿಮ್ ತರ ಎಲ್ರು ಇದ್ರೆ ಎಲ್ಲ ಇರ್ತಿದ್ವಲ್ಲ.
ಇಲ್ಲಿ ಅವ್ರು ಸೋದ್ಲಿ, ಆರ್ಲಿ, ಗೆದ್ಲಿ, ಅದಕ್ಕೆ ಪ್ರಶ್ನೆ ಇಲ್ಲ. ನಮ್ಮ ಅಣ್ಣ ಅಣ್ಣ.
ಜೈ RCB!
Jai RCB!
Thank you ಅಣ್ಣ. ಬ್ರೋ, ಅಂದ್ರೆ RCB 17 ವರ್ಷ ಆದ್ರೂ ಕಪ್ ಗೆಲ್ಲಾರ್ದ 18ನೇ ವರ್ಷ ಕಾಲಿಟ್ಟಿವಿ ಅಂದ್ರೂ ನೀವು RCB support ಮಾಡತ್ತೀರಿ. ರೀಸನ್ ಎದಕ್ಕಂತ ಕೇಳ್ಬೋದಾ?
ನಮಗೆ ಕನ್ನಡ ತಾಯಿ ಮೇಲಿರೋ ಅಭಿಮಾನ.
ಅಭಿಮಾನ.
ಅಭಿಮಾನ ಅನ್ಬೋದು ಅಷ್ಟೇ. ಇನ್ನು ಅದು ಬಿಟ್ರೆ ಇವ್ರು ಇಲ್ಲಿ
ನಾವು ವಿರಾಟ್ಗೋಸ್ಕರ.
ಇವತ್ತು ಗೆಲ್ತಾರ ಅನ್ನೋದೇನ್ ಗ್ಯಾರಂಟಿ ಸುಮ್ಮನೆ ಬಂದ್ ನೋಡ್ತಾ ಇದೀವಿ.
ಗ್ಯಾರಂಟಿ ಇಲ್ಲ. ನೋಡ್ತಾ ಇದೀವಿ ನಾವು. ಅವ್ರು ಎಷ್ಟು ಸಲ ಸೋತ್ರು ನಾವು ಸಪೋರ್ಟ್ ಮಾಡೋದು ನಿಲ್ಸಲ್ಲ.
ಅದನ್ ಬಿಡಲ್ಲ ನಾವು.
ಅದನ್ ನಿಜ.
ಕನ್ನಡದವರಲ್ಲ, ಏನ್ ಮಾಡಕ್ಕಾಗತ್ತೆ? ಅನಿವಾರ್ಯ ಆಗಿದೆ ಅಷ್ಟೇ.
ಬ್ರೋ, ಅಂದ್ರೆ ಪರ್ಟಿಕ್ಯುಲರ್ ಆಗಿ ಕೊಹ್ಲಿ ಅಂತ ಹಿಂಗೇನ್ರ ಅದಿರಿ ಏನ? ಅವ್ ಕೊಹ್ಲಿ ಅದನ್ನ ಸಪೋರ್ಟ್ ಮಾಡತ್ತೀನಿ?
ಆಕ್ಚುಲಿ ಗಿಲ್ನ ನೋಡಕ್ಕಂತ ಬಂದಿದ್ದೀನಿ.
ಗಿಲ್ ನೋಡಕ ನೋಡ್ರಿ, ಫೇವ್ರೇಟ್ ಪ್ಲೇಯರ್ ಗಿಲ್ ಅಂದ್ರು RCB support ಮಾಡ ಬ್ರೋ. ಮತ್ತೆ ಅಪೋಸಿಟ್ ಟೀಮ್ ದಾಗ ನಮ್ಮ ಪ್ರಸಿದ್ಧ ಕೃಷ್ಣ ಅದನ್ ಕನ್ನಡಿಗ. ಸೊ ಮತ್ ಅವ್ರ ಕಡೆ ಅವ್ರಿಗೆ ಹೇಳ್ಬೇಕು, ಈ ಕಡೆ ನಮ್ಮ ಕನ್ನಡ ತಾಯಿ ಟೀಮ್ ಹೇಳ್ಬೇಕು.
ಏನು ಮಾಡಕ್ಕಾಗಲ್ಲ, RCB ಅಷ್ಟೇ.
RCB ಅವರು ಒಳ್ಳೆ ಪರ್ಫಾರ್ಮ್ ಮಾಡ್ಲಿ, ನಮ್ಗೆ ಮ್ಯಾಚ್ ಗೆಲ್ಲಿ.
ಮ್ಯಾಚ್ ಗೆಲ್ಲಿ.
ಅಷ್ಟೇ ಬ್ರೋ. ಓಕೆ.
ಗೆದ್ರೆ ಸಾಕು.
ಗೆದ್ರೆ ಸಾಕು, ಅದ್ ನಿಜ. Thank you. ಬಂದಿದ್ದೀರಾ, ಮ್ಯಾಚ್ ಗೆಲ್ಲುತ್ತೆ, ಟೆನ್ಷನ್ ತಗೋಬೇಡಿ. ಬೇರೆಯವ್ರ ತಾಯಿನಾಡಿಗೆ ಹೋಗ್ಬಿಟ್ಟು ಮ್ಯಾಚ್ ಗೆದ್ದು ಬಂದಿದೀವಿ, ನಮ್ಮ ತಾಯಿನಾಡಲ್ಲಿ ಗೆಲ್ಲೋದು ಹೆಚ್ಚಾ?
100%.
Thank you bro. ಏನೇನಂದ್ರೆ 17 ವರ್ಷ ಆದ್ರೂ ನಮ್ಮ ಟೀಮ್ ಕಪ್ ಗೆದ್ದಿಲ್ಲ, 18ನೇ ವರ್ಷ ರನ್ನಿಂಗ್ ಅಂದ್ರೆ RCB support ಮಾಡ್ತೀರಿ?
ಖಂಡಿತ ಮಾಡ್ತೀವಿ.
ರೀಸನ್?
ರೀಸನ್ ನಮ್ಮ ವಿರಾಟ್ ಕೊಹ್ಲಿ ಇರೋದಕ್ಕೆ ಸಪೋರ್ಟ್.
ಹಾ, ಓಕೆ, ವಿರಾಟ್ ಕೊಹ್ಲಿ ಅದನ್ನ. ಬೈ, ಅಕಸ್ಮಾತ್ ವಿರಾಟ್ ಕೊಹ್ಲಿ ಏನ್ರ ಬೇರೆ ಟೀಮಿಗೆ ಹೋದ್ರೆ ನಮ್ಮ ಕನ್ನಡ ಟೀಮ್ RCBನೋ ಇಲ್ಲ ವಿರಾಟ್ ಕೊಹ್ಲಿ ಇದ್ದಿತ್ತು?
ಏ, ಹಂಗ ಹೇಳಲ್ಲಪ್ಪ, ವಿರಾಟ್ ನಮ್ಮ RCBನೇ.
ಬರ್ರಿ ಅಣ್ಣ, ಇದು ಬೇಕು ನಮಗೆ, ಹೌದಿಲ್ಲ?
ವಿರಾಟ್ ಕೊಹ್ಲಿ ಹೋಯ್ತು ನಾವೇ RCB support ಮಾಡೋದಂತಿಲ್ಲಪ್ಪ. ನಮ್ದು RCBನೇ ಯಾವತ್ತೂ. ವಿರಾಟ್ ಕೊಹ್ಲಿ ಇವತ್ತು ಇರ್ಲಿ, ನಾಳೆ ಹೋಲಿ. ಅವ್ರು ಬಂದು ಇವತ್ತು ಹೆಂಗೆ ಕೊಹ್ಲಿ ಬರ್ತಾರೆ, ಎಬಿಡಿ ಬರ್ತಾರೆ, ಸೆಲೆಬ್ರಿಟಿ ಬರ್ತಾರೆ, ಹಂಗೆ ಬಂದ್ ಮಾಡ್ಲಿ ಅವರು, ತೊಂದ್ರೆ ಇಲ್ಲ. ನಮ್ದು ಯಾವತ್ತು RCBನೇ.
Correct.
RCB ಬಿಟ್ಕೊಡಲ್ಲ.
ಅಣ್ಣ, ಮತ್ ಇವತ್ತಿನ ಟೀಮ್ದಾಗ ಅಪೋಸಿಟ್ ಟೀಮ್ದಾಗ ನಮ್ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಅದಾನೆ, ಮತ್ತ ನಮ್ ಸಿರಾಜ್ ಭಾಯ್ ಅದಾನೆ, ಮಿಯಾ ಭಾಯ್. ಮತ್ ಹೆಂಗ ಅವರು ನಮ್ ಟೀಮು?
ಈಗ ನಮ್ ಸಿರಾಜ್ ಬೈ ಆಗಿರ್ಬೋದು, ಪ್ರಸಿದ್ಧ ಕೃಷ್ಣ ಆಗಿರ್ಬೋದು, ನಮ್ಮ ಇದರಲ್ಲಿ ಪಟಿದಾರ್ ಆಗಿರ್ಬೋದು, ನಮ್ಮ ಪಡಿಕಲ್ ಆಗಿರ್ಬೋದು. ಇವತ್ತು ಈ ಸತಿ ನಮ್ಮ ಸೀಸನ್ ಅಲ್ಲಿ ನಮ್ಮ ಪಡಿಕಲ್ ಅವರು ಹೊಡಿತಾರೆ. ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ಇದರಲ್ಲಿ ಗ್ರೌಂಡ್ ಅಲ್ಲಿ ಆಡಿರೋ ಮನುಷ್ಯ ಇವತ್ತು ಪಡಿಕಲ್ 17 80 ಮಾಡ್ತಾರೆ ರನ್ನು ಖಂಡಿತ.
ಸೇಮ್ ಕ್ವಶನ್ ನನಗೆ ಕೇಳಿದ್ರೆ ಹಂಗೆ. ಸೊ ಕನ್ನಡಿಗನು ಬಿಡಕ್ಕಾಗಲ್ಲ, ಕನ್ನಡತ್ವವನ್ನು ಬಿಡಕ್ಕಾಗಲ್ಲ.
ಬಿಡಕ್ಕಾಗಲ್ಲ.
ಪ್ರಸಿದ್ಧ ಕೃಷ್ಣ ವಿಕೆಟ್ ತಗೊಳ್ಳಿ, ಆದ್ರೆ RCB win ಆಗ್ಲಿ. ಕರೆಕ್ಟ್ ಹೇಳ್ತೀರಿ ಬೈ?
ಖಂಡಿತ. ಪ್ರಸಿದ್ಧ ಕೃಷ್ಣ ವಿಕೆಟ್ ತಗೊಳ್ಳಿ, ನಮ್ಮ RCB win ಆಗಲಿ.
ಬೈ, ಮತ್ತೆ ಇನ್ನೊಂದು ಏನಂತಂದ್ರೆ ವಿರಾಟ್ ಕೊಹ್ಲಿ ಮತ್ತು ಬೇರೆ ತಾಯ್ನಾಡಿಗೆ ಹೋಗಿ ನಾವು ಮ್ಯಾಚ್ ಗೆದ್ಕೊಂಡ್ ಬಂದೇವಿ, ನಮ್ಮ ತಾಯ್ನಾಡಿಗೆ ಬಂದೇವಿ, ಮ್ಯಾಚ್ ಹೊಡಿತಾನಂತೀರಿ?
ಖಂಡಿತ ಹೊಡಿತೀವಿ. ನಮ್ಮ RCB, ನಮ್ಮ ವಿರಾಟ್ ಇವತ್ತು 49 ಬಾಲ್ 50 ಮಾಡ್ರೆ ನಮಗೆ ಖುಷಿನೇ.
ಇದು ಮಾತ್ರ ನಾವು ಹೋಗ್ತೇನೆ ಬೈ.
ಅಷ್ಟೇ.
Thank you by. Bro, 17 ವರ್ಷ ಆದರೂ RCB ಅವ್ರು ಕಪ್ ಗೆದ್ದಿಲ್ಲ, 18ನೇ ವರ್ಷ ಅಂದ್ರು ನೀವು RCB support ಮಾಡತ್ತೀರಿ. ಸೊ ಎದಕ್ಕೆ ರೀಸನ್?
ಯಾಕಂದ್ರೆ ವಿರಾಟ್ ಕೊಹ್ಲಿ ಇರೋದ್ರಿಂದ. ವಿರಾಟ್ ಕೊಹ್ಲಿ ಇರೋದ್ರಿಂದ.
ವಿರಾಟ್ ಕೊಹ್ಲಿ. ಬ್ರೋ, ಅಕಸ್ಮಾತ್ ವಿರಾಟ್ ಕೊಹ್ಲಿ ಏನಾರ ಬೇರೆ ಟೀಮಿಗೆ ಹೋದ್ರ ಅಂದ್ರೆ RCB support ಮಾಡ್ತೀರಾ, ವಿರಾಟ್ ಕೊಹ್ಲಿ ಸಪೋರ್ಟ್ ಮಾಡ್ತೀರಾ?
ವಿರಾಟ್ ಕೊಹ್ಲಿ ಅವ್ರು ಎಲ್ಲಿ ಇರ್ತಾರೋ ಅಲ್ಲಿ.
ಅಲ್ಲೇ. ಸೊ ಅವ್ರು CSK ಆಡಿದ್ರು CSK support ಮಾಡ್ತೀರಾ?
ವಿರಾಟ್ ಕೊಹ್ಲಿ ಅವ್ರು ಬಿಡಲ್ಲ ಅವರು.
ಬಿಡಲ್ಲ.
ಅಲ್ಲಿ ಹೋಗಂಗಿದ್ರೆ
ನಮ್ದು. ಸೊ ಬೇರೆ ಟೀಮಿಗೆ ವಿರಾಟ್ ಕೊಹ್ಲಿ ಹೋದ್ರೆ ವಿರಾಟ್ ಕೊಹ್ಲಿ ಆಡ್ಲಿ, ಬಟ್ RCB ಹೇಳಿ ಕರೆಕ್ಟ್.
ಅವ್ರು ಹೋಗೋದಿಲ್ಲ ಬ್ರೋ.
ವಿರಾಟ್ ಕೊಹ್ಲಿ ಬ್ರೋ, ಇನ್ನೊಂದೇನಂದ್ರೆ ಇವಾಗ ಅಪೋನೆಂಟ್ ಅಲ್ಲಿ ನಮ್ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಅವನೇ ಮತ್ ಮಿಯಾಬಾಯಿ ಅವನೇ. ಎಷ್ಟು ಸೀಸನ್ ಆಲ್ರೆಡಿ ನಮ್ ಜೊತೆ ಆಡೋರೆ. ಸೊ ಯಾವ್ದು ಪ್ರಸಿದ್ಧ ಕೃಷ್ಣ ಅವ್ರಿಗೆ ಹೇಳ್ಬೇಕಾ ಇಲ್ಲ ನಾವು ಇದನ್ನ ಹೇಳ್ಬೇಕಾ? ನಮ್ ಕಪ್ ಇವತ್ತು ನಾವು ಮ್ಯಾಚ್ ಹೊಡಿಬೇಕಾ? ನಾವು ಮ್ಯಾಚ್ ಹೊಡಿಬೇಕು.
ಅವ್ರು ಬೇಡ.
ಬ್ರೋ, ಅಂದ್ರೆ ಕನ್ನಡಿಗನು ಇದಾನಲ್ಲ ಅವ್ರ ಟೀಮ್ ನಮ್ಮ.
ಅವನು ನಮ್ದು ಮ್ಯಾಚ್ ವಿನ್ ಆಗುತ್ತಲ್ವಾ?
ಓಕೆ, ಸೇಮ್ ಕ್ವಶನ್ ನನಗೆ ಕೇಳಿ, ನಾನೇ ಇದು ಮಾಡಿದ್ರೆ ಆ ಕಡೆ ಟೀಮಲ್ಲಿ ಕನ್ನಡಿಗ ಇರೋದ್ರಿಂದ ಅವ್ನ್ ವಿಕೆಟ್ ತಗೊಳ್ಳಿ, ಬಟ್ RCB match ಗೆಲ್ಲಿ. Correct ಇಲ್ಲ?
ಅವ್ನ ವಿಕೆಟ್ ತಗೊಳ್ಳಿ, 100% ನಮ್ಮ ಮ್ಯಾಚ್ ಗೆಲ್ಲೇಬೇಕು.
ಬೇರೆ ತಾಯ್ನಾಡಿಗೆ ಹೋಗಿ ಮ್ಯಾಚ್ ಗೆದ್ಕೊಂಡ್ ಬಂದೇವಿ, ನಮ್ಮ ತಾಯ್ನಾಡೊಳಗೆ ಮ್ಯಾಚ್ ಗೆಲ್ತೀವಿ.
100%, 100, 300% ಪಕ್ಕ ವಿನ್.
ಸೊ
ಮೂರನೇ ಮ್ಯಾಚ್.
ಮೂರನೇ ಮ್ಯಾಚ್.
Hat trick. ಅದ್ರಾಗೆ ಇವತ್ತು ಒಂದನೇ ಮ್ಯಾಚ್ ನಾವು ದೇವ್ರಿಗೆ ಬಿಟ್ಟಿಲ್ಲ, ಅಭಿಮಾನಿ ದೇವ್ರಿಗೆ ಕೊಟ್ಟೇವಿ. ಮತ್ತೆ ಏನ್ ಹೇಳಕ್ ಬರ್ತೀರಿ, ಏನ್ ಹೇಳಕ್ ಇಷ್ಟಪಡ್ತೀರಿ? RCB haters ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಟ್ಲೀಸ್ಟ್ ಹೇಳೋದೊಂದೇ, ಅಂಕಲ್ ಮಕ್ಕಳು, ಈ ಸಲ ಕಪ್ ನಮ್ದೇ.
RCB. 17ನೇ ವರ್ಷ ಆದ್ರೂ ಕಪ್ ಗೆದ್ದಿಲ್ಲ, 18ನೇ ವರ್ಷ ನಡೆ ಅಂದ್ರೂ ಸಪೋರ್ಟ್ ಮಾಡತ್ತೀರಿ RCB. Reason ಏನಂತ ಕೇಳ್ಬೋದಾ?
ಬ್ರೋ, ನಮ್ದು ಕರ್ನಾಟಕ, ನಾವು ಕನ್ನಡಿಗರು. RCB ಇದ್ಮೇಲೆ ಬೆಂಗಳೂರಿಗೆ ಸಪೋರ್ಟ್ ಮಾಡೋದು.
ಸಪೋರ್ಟ್ ಮಾಡೋದು.
ಬೇರೆಯವ್ರು ಸಪೋರ್ಟ್ ಮಾಡಲ್ಲ.
ಓಕೆ, ಅಂದ್ರೆ ಪರ್ಟಿಕ್ಯುಲರ್ ಇವ್ರ ಪ್ಲೇಯರ್ ಅದಾರ ಅದಕ್ಕೆ ಸಪೋರ್ಟ್ ಮಾಡತ್ತೇನೆ ಏನಿಲ್ಲ?
ಏನಿಲ್ಲ, ನಮ್ಗೆ ಕರ್ನಾಟಕ ನಮ್ದು, ನಾವು RCBಗೆ ಸಪೋರ್ಟ್ ಮಾಡೋದು.
ಬ್ರೋ, ಮತ್ತೆ ಅಪೋಸಿಟ್ ಟೀಮ್ ನಮ್ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಅನ್ನೋದಾನ ಈಗ.
ಹೌದು ಬ್ರೋ, ಇದಾರೆ.
ಸೊ ಕನ್ನಡಿಗ
ಕರ್ನಾಟಕ ಬಿಟ್ಟು ಹೊರಟೋಗಿದ್ದಾರೆ ಅವ್ರು ಈಗ. ಕರ್ನಾಟಕದ ಇಲ್ವಲ್ಲ, ನಾವು RCB team ಬಂದ್ರೆ ಅವ್ರಿಗೂ ಸಪೋರ್ಟ್ ಮಾಡ್ತೀವಿ.
RCB support ಮಾಡ್ತೀವಿ ಬ್ರೋ. ಅಂದ್ರೆ ಬೇರೆ ಟೀಮಿಗೆ ಹೋಗ್ಯಾರ ಅಂತ ಕನ್ನಡಿಗ ಇದನ್ನ ಮಾಡಕ್ಕಾಗಲ್ಲ.
ಅದ್ ಮಾಡೋದಿಲ್ಲ.
ಮಾಡಕ್ಕಾಗಲ್ಲ ಅಲ್ಲ?
ಆದ್ರೆ ನಮ್ಮ RCB ಇದ್ರೆ ನಮ್ಗೆ ನಮ್ಮ ಹೆಮ್ಮೆ ಅಲ್ವಾ RCB?
ಅದೇ ನಿಜ ಬ್ರೋ. ಅದಕ್ಕೆ ನನಗೆ ಇದೇ ಕ್ವಶನ್ ನಾ ಕೇಳಿದ್ರೆ ಏನಂತ ಗೊತ್ತಾ, ಬೇರೆ ಟೀಮಲ್ಲಿ ಇರೋ ನಮ್ಮ ಕನ್ನಡಿಗ ಪರ್ಫಾರ್ಮ್ ಮಾಡ್ಲಿ, ಬಟ್ ನಮ್ಮ ಟೀಮ್ ಗೆಲ್ಲಿ.
ಮಾಡ್ಲಿ, but ನಮ್ಮ RCB ಹೌದು bro.
ಹೌದಲ್ಲ ಬ್ರೋ?
ನಿಜ.
Okay, thank you bro.
ಎಟ್ರ ಲಪಡ ಮಾಡ್ತಾನೆ. ಅವ್ನ ಫುಲ್ ಸೈಕ್.